ತುಂಬ ಸುಲಭದ ವಿಧಾನದಲ್ಲಿ ಇನ್ಸ್ಟಂಟಾಗಿ ಹೆಸರುಬೇಳೆಯ ಹಪ್ಪಳವನ್ನು ಹೇಗೆ ಮಾಡ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಹಪ್ಪಳ ಅಂದ ಕೂಡಲೇ ನಾವು ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು, ಕಾಸಬೇಕು ಅಂತಿರುತ್ತೆ. ಆದರೆ ಈ ಥರ ಹಪ್ಪಳವನ್ನು ಒಂದು 10 ನಿಮಿಷಗಳ ಒಳಗೇನೆ ನಾವು ಮಾಡ್ಕೊಳ್ಬಹುದು. ತುಂಬ ಸುಲಭವಾಗಿ ಮತ್ತು ಗರಿ ಗರಿಯಾಗಿ ಬರ್ತದೆ, ರುಚಿನೂ ತುಂಬ ಇರುತ್ತೆ. ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಒಂದು ಪಾತ್ರೆಗೆ 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರುಬೇಳೆಯನ್ನು ತಗೊಳ್ತಾ ಇದ್ದೀನಿ. ನಾನು ತಗೊಳ್ತಾ ಇರುವಂಥ ಅಕ್ಕಿ ಹಿಟ್ಟಿಗೆ ಇದು ಸಮವಾಗಿ ಆಗ್ತದೆ. ನೀವು ಯಾವ ಮೆಜರ್ಮೆಂಟಲ್ಲಿ ಅಕ್ಕಿ ಹಿಟ್ಟನ್ನು ತಗೊಳ್ತೀರೋ ನೋಡಿಕೊಂಡು ಹೆಸರುಬೇಳೆಯನ್ನು ಹಾಕ್ಕೊಳ್ಳಿ. ಇದಕ್ಕೆ ನಾನು ಬಿಸಿಯಾಗಿರುವಂಥ ನೀರನ್ನು ಹಾಕಿಬಿಟ್ಟು ಒಂದು 2 ಗಂಟೆಗಳ ಕಾಲ ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಬಿಸಿಯಾಗಿರುವಂಥ ನೀರನ್ನು ಈ ಥರ ನೆನೆಸಿದ್ರೆ ತುಂಬಾ ಮೃದುವಾಗಿ ನೆಂದಿರುತ್ತೆ. ಅದಕ್ಕೋಸ್ಕರ ನಾನು ಬಿಸಿ ನೀರನ್ನು ಹಾಕಿಬಿಟ್ಟು ಈ ಥರ ನೆನೆಸಿ ಇಟ್ಕೊಳ್ತಾ ಇದ್ದೀನಿ. 2 ಗಂಟೆಗಳ ಕಾಲ ಆಗಿದೆ ಈ ಹೆಸರುಬೇಳೆಗೆ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ನೀವು ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದಾಗ ಇದು ಕಟ್ಟಾಗತ್ತೆ. ಇಷ್ಟಾದರೆ ಸಾಕು. ನಂತರ ಒಂದು ಪಾತ್ರೆಗೆ ನಾನು ಇಲ್ಲಿ ಅಳತೆಯ ಪ್ರಕಾರ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನನ್ನ ಹತ್ರ ಮನೆಯಲ್ಲೇ ಮಾಡಿರುವಂಥ ಅಕ್ಕಿ ಹಿಟ್ಟಿತ್ತು, ಅದನ್ನೇ ತಗೊಂಡಿದ್ದೇನೆ. ನೀವು ಪೇಟೆಯಿಂದ ತಂದಿರುವಂಥ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೊಳ್ಬಹುದು. ಈ ಹಪ್ಪಳ ತುಂಬಾ ರುಚಿಯಾಗೂ ಇರುತ್ತೆ, ಮಾಡಲಿಕ್ಕೂ ತುಂಬಾ ಸುಲಭ. ಮೊದಲಿಗೆ ನಾವು ಅಕ್ಕಿ ಹಿಟ್ಟನ್ನು ಸ್ವಲ್ಪನೇ ತಗೊಂಡಿದ್ದೀವಿ ಅನಿಸುತ್ತೆ, ಆದರೆ ಇದಕ್ಕೆ ನೀರನ್ನು ಸೇರಿಸಿದಾಗ ಇದು ಸ್ವಲ್ಪ ಜಾಸ್ತಿಯಾಗಿ ಅಕ್ಕಿ ಹಿಟ್ಟಾಗ್ತದೆ. ಅದಕ್ಕೆ ನೋಡಿಕೊಂಡು ನೀವು ಅಕ್ಕಿ ಹಿಟ್ಟನ್ನು ತಗೊಳ್ಳಿ. ನಾನು ಯಾವ ಕಪ್ಪಿನಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನೋ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ನೀರನ್ನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಲೆಯ ಮೇಲಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸ್ವಲ್ಪ ಜಾಸ್ತಿಯನ್ನೇ ನೀರನ್ನು ಬೇಕಂದ್ರೂ ಹಾಕ್ಕೊಳ್ಬೋದು. ಆಮೇಲೆ ಅಳತೆಯನ್ನು ಮಾಡಿಕೊಂಡು ನೀರನ್ನು ತಗೊಳ್ಬಹುದು. ನಾನಿಲ್ಲಿ ಅಳತೆಯನ್ನು ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಏನು ನೆನೆಸಿ ಇಟ್ಕೊಂಡಿದ್ದೀವಲ್ಲ ಹೆಸರುಬೇಳೆಯನ್ನು, ನೀರನ್ನು ತೆಗೆದುಬಿಟ್ಟು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ತುಂಬಾ ರುಚಿ ಕೊಡುವಂಥದ್ದು ಡ್ರೈ ಚಿಲ್ಲಿ ಪೌಡ್ರು. ಸ್ವಲ್ಪ ತರಿ ತರಿಯಾಗಿರುವಂಥ ಡ್ರೈ ಚಿಲ್ಲಿ ಪೌಡ್ರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಗರಿ ಗರಿಯಾಗಿ ಆಗಲಿ ಅಂತ ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ತುಂಬ ಪರಿಮಳವಾಗಿ ಬರ್ತದೆ ಈ ಜೀರಿಗೆಯಿಂದವ. ಇವಿಷ್ಟನ್ನು ಚೆನ್ನಾಗಿ ಒಂದು ಸಲ ಕುದಿ ಬಂದ ಮೇಲೆ ನಾವು ಇದಕ್ಕೆ ತೆಗೆದುಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ನೋಡಿ, ಒಂದು ಸಲ ಕಲಕ್ತಾ ಇದ್ದೀನಿ, ಉಪ್ಪೆಲ್ಲ ಸರಿಯಾಗಿ ಮಿಕ್ಸ್ ಆಗಲಿ ಅಂತ. ಕುದಿ ಬರ್ತಾ ಇದೆ.
ಈ ಥರ ಕುದೀತಾ ಇದೆ ಅಂದ ಮೇಲೆ ನಾವು ತೆಗೆದುಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ನೀರು ಸರಿಯಾಗಿ ಕುದಿಲಿಲ್ಲ ಅಂತಂದರೆ ಹಪ್ಪಳ ಗರಿಯಾಗಿ ಬರೋದಿಲ್ಲ. ಈ ಹಿಟ್ಟು ಅಂಟಾಗಿ ಬರಬೇಕು, ಹಾಗಾದರೆ ಮಾತ್ರ ಚೆನ್ನಾಗಿ ಗರಿ ಗರಿಯಾಗಿ ಆಗ್ತದೆ ಹಪ್ಪಳ. ಹಿಟ್ಟನ್ನು ಹಾಕಿಬಿಟ್ಟು ಒಲೆಯನ್ನು ಆಫ್ ಮಾಡಬೇಕು. ಒಂದು 2 ನಿಮಿಷಗಳ ಕಾಲ ಇದನ್ನು ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಒಂದು 5 ನಿಮಿಷಗಳ ಕಾಲ ಈ ಥರ ಸೌಟಲ್ಲೇ ನಾವು ತಿರುವು ಹಾಕ್ತಾ ಇದ್ದರೆ ಇದು ಈ ಥರ ಮುದ್ದೆ ಆಗತ್ತೆ. ಇದನ್ನು ಸ್ವಲ್ಪ ಹೊತ್ತು ತಣಿಲಿಕ್ಕೆ ಬಿಡಬೇಕು. ತುಂಬಾ ತಣಿದ್ರೆ ನಾವು ಮುದ್ದೆಯನ್ನು ಮಾಡಲಿಕ್ಕೆ ಸ್ವಲ್ಪ ಗಟ್ಟಿ ಅನಿಸುತ್ತೆ. ಸ್ವಲ್ಪ ಬೆಚ್ಚಗಿರುವಾಗ ನಾವು ಇದನ್ನು ಈ ಥರ ಮುದ್ದೆಯನ್ನು ಮಾಡ್ಕೊಳ್ಬೇಕು. ಸ್ವಲ್ಪ ಗಟ್ಟಿಯಾಗಿದೆ ಅಂತಂದರೆ ನೀವು ನೀರನ್ನು ಸೇರಿಸ್ಕೊಳ್ಬಹುದು. ನೋಡಿ, ನಾನಿಲ್ಲಿ ಸ್ವಲ್ಪ ನೀರನ್ನು ಕೈಯಲ್ಲೇ ಚಿಮುಕಿಸಿ ಹಾಕ್ತಾ ಇದ್ದೀನಿ. ಗಟ್ಟಿಯಾಗಿ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಳ್ಬೇಕು. ನೋಡಿಕೊಂಡು ನೋಡಿಕೊಂಡು ನೀವು ನೀರು ಬೇಕು ಅಂತಂದರೆ ಸೇರಿಸ್ಕೊಳ್ಳಿ. ತುಂಬ ತೆಳುವಾಗಿ ಮಾಡ್ಕೊಳ್ಬಾರ್ದು. ನಾವು ರೊಟ್ಟಿಗೆ ಅಥವಾ ಚಕ್ಕುಲಿ ಮಾಡಲಿಕ್ಕೆ ಹಿಟ್ಟನ್ನು ಯಾವ ಥರ ಮಾಡ್ಕೊಳ್ತೀವೋ ಅದೇ ಥರ ಮಾಡ್ಕೊಳ್ಬೇಕು. ಹಿಟ್ಟನ್ನು ಈ ಥರ ಕಲಿಸ್ಕೊಳ್ಳಿಕ್ಕೆ ಒಂದು 10 ನಿಮಿಷಗಳ ಕಾಲ ತಗೊಳುತ್ತೆ. ಇದೇ ಥರ ನೀವು ಸರಿಯಾಗಿ ನಾದ್ಕೊಳ್ಬೇಕು. ನಿಮ್ಮ ಹತ್ರ ಬಟರ್ ಪೇಪರ್ ಇದೆ ಅಂತಂದರೆ ಅದರಲ್ಲಿ ಮಾಡ್ಕೊಳ್ಬೋದು. ನಾನು ಒಂದು ಬಾಳೆಯನ್ನು ತಗೊಂಡು ಈ ಉಂಡೆಯನ್ನು ಲಟ್ಟಿಸ್ಲಿಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಈ ಬಾಳೆಗೆ ಸರಿಯಾಗಿ ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೀನಿ. ನಂತರ ನಾದಿ ಇಟ್ಟುಕೊಂಡಿರುವಂಥ ಹಿಟ್ಟನ್ನು ಈ ಥರ ಉಂಡೆಯನ್ನು ಮಾಡಿಬಿಟ್ಟು ಮತ್ತೆ ಒಂದು ಸಲ ನಾದ್ಬಿಟ್ಟು ಇದನ್ನು ಈ ಥರ ಲಟ್ಟಿಸಿ ಕೊಡ್ತಾ ಇದ್ದೀನಿ. ಅಂಚುಗಳೆಲ್ಲ ಇದು ಸ್ವಲ್ಪ ಒಡೆಯತ್ತೆ, ಏನಾಗೋದಿಲ್ಲ. ನೀವು ಈ ಥರ ದೊಡ್ಡದಾಗಿ ಈ ಥರ ಲಟ್ಟಿಸ್ಕೊಂಡು ಒಂದು ಪಾತ್ರೆಯ ಸಹಾಯದಿಂದ ಅಥವಾ ಕಟರ್ ಇದೆ ಅಂತಂದರೆ ನಿಮ್ಮ ಹತ್ರ ಅದರಲ್ಲಿ ಯೂಸ್ ಮಾಡಿಕೊಂಡು ನೀವು ಶೇಪನ್ನು ಕೊಟ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಈ ಥರ ಬೌಲನ್ನು ಯೂಸ್ ಮಾಡಿಬಿಟ್ಟು ಈ ಥರ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅಥವಾ ಯಾವುದೇ ಒಂದು ಡಬ್ಬದ ಮುಚ್ಚಳವನ್ನು ಯೂಸ್ ಮಾಡ್ಕೊಳ್ಬಹುದು. ಇಲ್ಲ ಅಂತಂದರೆ ಕಪ್ಪಿದೆ ಅಂತಂದರೆ ಅದರಲ್ಲಿ ನೀವು ಈ ಥರ ಶೇಪನ್ನು ಮಾಡ್ಕೊಳ್ಬಹುದು. ನಾವು ಈ ಹಪ್ಪಳವನ್ನು ಕರಿಯುವ ಮೊದಲೇ ಅಷ್ಟನ್ನು ಈ ಥರ ಮಾಡಿ ಇಟ್ಕೊಂಡ್ರೆ ನಾವು ಈಸಿಯಾಗಿ ಆಮೇಲೆ ಕರ್ಕೊಳ್ಬೋದು. ಅದಕ್ಕೋಸ್ಕರ ನಾನು ಅಷ್ಟನ್ನು ಈ ಥರ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಕರ್ಕೊಂಡು ಒಂದು 4ರಿಂದ 5 ದಿನಗಳ ಕಾಲ ಹಾಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತುಂಬ ಗರಿ ಗರಿಯಾಗೇ ಇರುತ್ತೆ. ಆದರೆ ಯಾವುದೇ ಗಾಳಿ ಹೋಗದೇ ಇರುವಂಥ ಒಂದು ಪಾತ್ರೆಯಲ್ಲಿ ಶೇಖರಿಸಿ ಇಟ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಲಿಕ್ಕೂ ಕಾಣುತ್ತೆ ಅಂತ. ಈ ಹಪ್ಪಳವನ್ನು ಸ್ವಲ್ಪ ತೆಳುವಾಗೇ ನಾವು ಲಟ್ಸ್ಕೊಳ್ಬೇಕು. ಸ್ವಲ್ಪ ಮಧ್ಯ ಹೆಸರುಬೇಳೆ ಸಿಗತ್ತೆ, ಆದ್ರೂ ನಾವು ಆರಾಮಾಗಿ ಲಟ್ಸ್ಕೊಳ್ಬಹುದು. ನೋಡಿ, ಈ ಹದದಲ್ಲಿ ನಾವು ಲಟ್ಸ್ಕೊಳ್ಬೇಕು. ಇಲ್ಲ ದಪ್ಪವಾಗಿ ಆದರೆ ಮೆದುವಾಗಿ ಹೋಗ್ಬಿಡತ್ತೆ, ಗರಿ ಗರಿಯಾಗಿ ಆಗೋದಿಲ್ಲ. ನಂತರ ಒಂದು ಪಾತ್ರೆಗೆ ನಾನು ಎಣ್ಣೆಯನ್ನು ಹಾಕಿಬಿಟ್ಟು ಕಾಯಲಿಕ್ಕೆ ಇಡ್ತಾ ಇದ್ದೀನಿ. ಕಾದಿದೆಯಾ ಅಂತ ಒಂದು ಸಣ್ಣ ತುಂಡನ್ನು ಹಾಕಿಬಿಟ್ಟು ನೋಡಿ, ಕಾದಿದೆ ಅಂದ ಮೇಲೆ ನಾನು ಈ ಮಾಡಿಟ್ಟಿರುವಂಥ ಹಪ್ಪಳವನ್ನು ಇದಕ್ಕೆ ಹಾಕ್ತಾ ಇದ್ದೀನಿ.
ಮೀಡಿಯಮ್ ಫ್ಲೇಮಲ್ಲೇ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ತುಂಬ ಗರಿ ಗರಿ ಆಗೋ ತನಕ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಈ ಥರ ತಿರುವಿ ಹಾಕ್ತಾನೇ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ನೋಡಿ, ರೆಡಿ ಆಯಿತು ಗರಿ ಗರಿ ಆದಂಥ ಹೆಸರುಬೇಳೆ ಇನ್ಸ್ಟಂಟ್ ಹಪ್ಪಳ. ಇದೇ ಥರ ನಾನು ಅಷ್ಟು ಹಪ್ಪಳವನ್ನು ಕರಿದು ಇಟ್ಕೊಳ್ತಾ ಇದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿದ್ದೇನೆ, ಫಾಲೋ ಮಾಡೋದನ್ನು ಮರಿಬೇಡಿ. ಮನೆಯಲ್ಲಿ ಮಾಡಿರುವಂಥ ಹಪ್ಪಳಗಳು ಇಲ್ಲದೆ ಇರೋ ಟೈಮಲ್ಲಿ ನಾವು ಈ ಥರ ಇನ್ಸ್ಟಂಟಾಗಿ ಹಪ್ಪಳವನ್ನು ಮಾಡ್ಕೊಳ್ಬೋದು. ಮಕ್ಕಳು ದೊಡ್ಡೋರು ಒಂದೇ ಇದನ್ನು ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಇಷ್ಟು ಟೇಸ್ಟಾಗಿ ಆಗತ್ತೆ ಅಂತ ನೀವು ಅಂದ್ಕೊಳ್ಳೋದು ಇಲ್ಲ. ಒಮ್ಮೆ ಟ್ರೈ ಮಾಡಿ, ತುಂಬಾ ಸುಲಭವಾಗೂ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಗರಿಯಾಗಿ ಆಗಿದೆ ಅಂತ, ತುಂಬಾ ಗರಿಯಾಗಿ ಆಗತ್ತೆ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.